ಯಾವಾಗ ಸಂಘಟನೆ ಆರಂಭ ಆಯಿತು ಅವತ್ತು ಮೊದಲಿಗೆ ಸಂಘಟನೆಯನ್ನು ಯಾರು ಒಪ್ಕೊಳ್ತಾ ಇರಲಿಲ್ಲ. ಕಾಂಗ್ರೆಸ್ನವರು ಪ್ರಮುಖರು ಹೇಳ್ತಾರೆ ಇದೊಂದು Hindutva ದ ಫ್ಯಾಕ್ಟರಿ ಅಂತ, ಅಥವಾ ಯಾವುದೋ ವಿರೋಧಿಗಳು ಹೇಳ್ತಾರೆ ಇಲ್ಲಿ Hindutva ದ ಭಾರಿ ದೊಡ್ಡ ಸಂಘ ಪರಿವಾರದ ದೊಡ್ಡ ಕೆಲಸ ಆಗ್ತಿದೆ ಅಂತ. Hindutva ಮತ್ತು ರಾಷ್ಟ್ರೀಯತೆ ಈ ಎರಡು ವಿಚಾರಗಳು ಬಂದಾಗ ಇಲ್ಲಿಯ ವ್ಯಕ್ತಿ, ಇಲ್ಲಿಯ ಜನ ಏನಿದ್ದಾರೆ, Hindu ಸಮಾಜ ಬದಲಾಗಲಿಲ್ಲ. ಈ ಜಾತಿ ಎನ್ನುವಂಥ ವಿಚಾರವನ್ನು ಮುಂದೆ ಇಟ್ಕೊಂಡು ಈ ದೇಶವನ್ನು ಒಡೆಯುವಂಥ ಪ್ರಯತ್ನಗಳಾಗಿದೆ. ಇವತ್ತು ಶಾಂತಿಯನ್ನು ಕದಡುವಂಥ ಪ್ರಶ್ನೆಯನ್ನು ಯಾವ ಇವತ್ತು ಶಾಂತಿ ಕದಡುವಂಥ ಜಿಹಾದಿಗಳಿದ್ದಾರೆ ಅವರಿಗೆ ನಾವು ಪ್ರಶ್ನೆ ಮಾಡಬೇಕಾಗ್ತದೆ, ಅವರನ್ನೇ ಕೇಳಬೇಕಾಗ್ತದೆ, ಅವರೇ ಮಾಡಿರುವಂಥದ್ದು.
Akhand Bharat ವಾಹಿನಿಯ Nayakaru ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗಣೇಶ್ ಪಿಲಿಕಲ್ಲು. Hindutva ದ ವಿಚಾರಕ್ಕಾಗಿ, ರಾಷ್ಟ್ರೀಯ ವಿಚಾರಧಾರೆಗಾಗಿ ಸಾಕಷ್ಟು ಹೋರಾಟ ಮಾಡಿರುವ ಕಾರ್ಕಳದ ಸುನಿಲ್ KR ಅವರು ಇವತ್ತು ನಮ್ಮ Nayakaru ಕಾರ್ಯಕ್ರಮದ ಅತಿಥಿ. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ.
ನಮಸ್ತೆ.
ಕಾರ್ಯಕ್ರಮಕ್ಕೆ ಸ್ವಾಗತ. ಜಿಲ್ಲೆಯ ವಿಚಾರದಲ್ಲಿ, ಇದೀಗ Hindutva ದ ವಿಚಾರದಲ್ಲಿ ಸಾಕಷ್ಟು ಹೋರಾಟಗಳನ್ನು ಮಾಡಿಕೊಂಡು ಬಂದವರು ನೀವು. ಜಿಲ್ಲೆಯಲ್ಲಿ Hindutva ದ ವಿಚಾರದಲ್ಲಿ ಈಗಿನ ಸಿಚುವೇಶನ್ ನಾವು ನೋಡ್ತಾ ಇದ್ದರೆ ಏನು ಅನಿಸ್ತಾ ಇದೆ? Hindutva ದ ವಿಚಾರದಲ್ಲಿ ಧಕ್ಕೆ ಆಗ್ತಾ ಇದೆ ಅಂತಕ್ಕಂಥ ಆರೋಪ, ಎಲ್ಲವೂ ಹೋರಾಟಕ್ಕೆ ಬರುವವರಿಗೆ ಭಯ, ಈ ಥರದ್ದೆಲ್ಲ ಅನಿಸ್ತಿದೆ ಅನ್ನುವ ಭಾವನೆ ಇದೆ. ನಿಮ್ಮ ಅಭಿಪ್ರಾಯ ಏನು?
Hindutva ದ ರಾಷ್ಟ್ರೀಯತೆ ಹೋರಾಟ ಅಂತ ಹೇಳಿದರೆ ಅದು ಭಯಪಡುವಂಥದ್ದು ಅನಿಸಲಿಲ್ಲ ಯಾರಿಗೂ, ಕಾರ್ಯಕರ್ತರಿಗೂ. ಸುಮಾರು 26 ವರ್ಷ 27 ವರ್ಷದಿಂದ ಸಕ್ರಿಯವಾಗಿ Vishwa Hindu Parishad ಇರ್ಬೋದು, ಬಜರಂಗ ದಳ ಇರ್ಬೋದು, ಅಥವಾ ಬೇರೆ ಎಲ್ಲ Hindu ಸಂಘಟನೆಗಳು ಸಕ್ರಿಯವಾಗಿ ಈ ಜಿಲ್ಲೆಯಾದ್ಯಂತ ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾ ಬಂತು. ಭಾರಿ ದೊಡ್ಡ ಒಂದು ಸಾಮಾಜಿಕ ಕ್ರಾಂತಿ ಇರ್ಬೋದು, ರಾಜಕೀಯವಾದಂಥ ಕ್ರಾಂತಿ ಇರ್ಬೋದು, ಎರಡೂ ಕೂಡ ಅದರ ನಂತರನೇ ಆಗಿರುವಂಥದ್ದು. ಯಾವಾಗ ಸಂಘಟನೆಗಳು ಸಕ್ರಿಯವಾಯಿತು ಸಮಾಜದಲ್ಲಿ, ಅದರ ನಂತರನೇ ರಾಜಕೀಯದಲ್ಲಿ ಭಾರಿ ದೊಡ್ಡ ಬದಲಾವಣೆ ಆಯಿತು. ಆ ನಂತರ ಸಮಾಜದಲ್ಲಿ ಕೂಡ ಒಂದಷ್ಟು ಸಂಘಟಿತ Hindu ಸಮಾಜದ ಒಂದು ಪ್ರದರ್ಶನ ಇರ್ಬೋದು, ಸ್ವಾಭಿಮಾನವನ್ನು ತೋರಿಸುವಂಥ ಯಾವ ಯಾವ ವಿಚಾರಗಳಿರ್ಬೋದು, ಎಲ್ಲ ಬಂದಾಗ ಅವರೆಲ್ಲ Hindu ಸಮಾಜ ಸಂಘಟಿತ ಸಮಾಜವಾಗಿ ನಿರ್ಮಾಣ ಆಯಿತು. ಮತ್ತು ನಾವು ಹಿಂದೂಗಳ ಒಗ್ಗಟ್ಟಾಗಿರಬೇಕು ಅನಿಸ್ತು ಕೆಲವರಿಗೆ. ನಾವು ಹಿಂದೂಗಳು ಒಗ್ಗಟ್ಟಾಗಿರಬೇಕು, ನಾವು ಒಂದಾಗಬೇಕು, ನಮಗೆ ನಮ್ಮ ಕಣ್ಣ ಮುಂದೆ ಈ ರೀತಿಯಾದ ದೊಡ್ಡ ಸವಾಲುಗಳಿದೆ, ಈ ರೀತಿಯಾಗಿ ಅನಿಸಿದಾಗ ಹಿಂದೂಗಳಲ್ಲಿ ಕೂಡ ಭಾರಿ ದೊಡ್ಡ ಬದಲಾವಣೆಗಳಾಯಿತು. ಯಾವಾಗ ಸಂಘಟನೆ ಆರಂಭ ಆಯಿತು ಅವತ್ತು ಮೊದಲಿಗೆ ಸಂಘಟನೆಯನ್ನು ಯಾರು ಒಪ್ಕೊಳ್ತಾ ಇರಲಿಲ್ಲ. ಅಂದರೆ ಆವತ್ತಿನ ಗೋಹತ್ಯೆ ವಿಚಾರವಾಗಿರ್ಬೋದು, ಲವ್ ಜಿಹಾದ್ನ ವಿಚಾರ ಆಗಿರ್ಬೋದು, ಅದು ಮತಾಂತರದ ವಿಚಾರ ಆಗಿರ್ಬೋದು, ಅಥವಾ ದತ್ತಪೀಠದ ವಿಚಾರವಾಗಿರ್ಬೋದು, ಈ ಎಲ್ಲ ವಿಚಾರಗಳಲ್ಲಿ ಭಾರಿ ದೊಡ್ಡ ಹೋರಾಟಗಳು ನಡೀತು. ಗೋಹತ್ಯೆ ಮಾಡುವಂತಹ ಯಾವ ಬ್ಯಾರಿಗಳಿದ್ದಾರೆ, ಜಿಹಾದಿಗಳಿದ್ದಾರೆ, ಅವರು ತಲ್ವಾರುಗಳನ್ನು ಹಿಡಿದುಕೊಂಡು ಹಟ್ಟಿಗೆ ನುಗ್ಗುವಾಗ ಅಥವಾ ರಸ್ತೆಗಳಲ್ಲಿರುವಂಥ ದನಗಳನ್ನು ಕತ್ಕೊಂಡು ಹೋಗುವಾಗ ಈ ರೀತಿ ಅಕ್ರಮವಾಗಿ ದನಗಳನ್ನು ಸಾಗಿಸುವಂಥದ್ದು ಅಥವಾ ಕಸಾಯಿಖಾನೆಗಳಿರ್ಬೋದು, ಈ ರೀತಿ ಇರಬೇಕಾದ್ರೆ ಕಾರ್ಯಕರ್ತರು, ಒಂದಷ್ಟು ಕಾರ್ಯಕರ್ತರು ರಸ್ತೆಗಳಲ್ಲಿ ನಿಂತು ಹೋರಾಟಗಳನ್ನು ಮಾಡಿದರು. ಹೋರಾಟಗಳನ್ನು ಮಾಡಿದಾಗ ಕೇಸ್ಗಳಾಯಿತು. ಆನಂತರ ಲವ್ ಜಿಹಾದ್ನ ವಿಚಾರದಲ್ಲಿ ಯಾವುದೋ ಒಂದು Hindu ಹುಡುಗಿಯನ್ನು ಬ್ಯಾರಿ ಯಾವುದೋ ಅಪಹರಿಸುವಾಗ ಅದನ್ನು ತಡೆದು ನಿಲ್ಲಿಸುವಲ್ಲಿ ಅಲ್ಲಿ ಘರ್ಷಣೆಗಳಾಗಿ ಅಲ್ಲಿ ಕೇಸ್ಗಳಾಯಿತು. ಮತಾಂತರದಲ್ಲಿ ದಾಳಿಯನ್ನು ಮಾಡಿದಾಗ ನಿಮ್ಗೆ ಗೊತ್ತೇ ಇದೆ, ಇದರಲ್ಲಿ 2014ರಲ್ಲೇನೋ ಮಹೇಂದ್ರ ಕುಮಾರ್ ರಾಜ್ಯ ಸಂಚಾಲಕರಾಗಿದ್ದಾಗ ಭಾರಿ ದೊಡ್ಡ ಮತಾಂತರದ ಕೇಂದ್ರಗಳ ಮೇಲೆ ದಾಳಿಯಾದಾಗ ಯಾವ Hindu ಸಮಾಜವನ್ನು ಆಸ ಆಮಿಷಗಳನ್ನು ಮತಾಂತರವನ್ನು ಮಾಡ್ತಿದ್ರು. ಆವಾಗ ಒಂದಷ್ಟು ದಾಳಿಗಳಾಯಿತು, ಆವಾಗ ಕೇಸ್ಗಳಾಯಿತು. ಈ ಎಲ್ಲ ಕೇಸ್ಗಳಾದಾಗ ಸಮಾಜಕ್ಕೆ ಇವರೇನೋ ಒಂದು ರೌಡಿಗಳು ಅಥವಾ ವಿಶ್ವ Hindu ಬಜರಂಗ ದಳದ ಕಾರ್ಯಕರ್ತರು ಅಥವಾ ಈ ವಿಶ್ವ ಹಿಂದೂ ಪರಿಷತ್ನ ಯಾವುದು ಕಾರ್ಯಕರ್ತರಿದ್ದಾರೆ, ಸಮಾಜ ಅವರು ಲವ್ ಮಾಡ್ತಾರೆ ಬಿಡಲಿ, ಅಥವಾ ಗೋಹತ್ಯೆ ಇದನ್ನು ಮುದಿಯಾದನ್ನು ಯಾರು ಸಾಕುವುದು, ಈ ರೀತಿಯಾದಂಥ ಪ್ರಶ್ನೆಗಳು ಸಮಾಜದಲ್ಲಿ ಬಂದು ಆವಾಗ ಸಮಾಜ ಒಂದಷ್ಟು ಜನರನ್ನು ರೌಡಿಗಳ ಥರ ಅಥವಾ ಯಾವುದೋ ಸಮಾಜ ಒಪ್ತಾ ಇರಲಿಲ್ಲ ಸಂಘಟನೆಯನ್ನು. ಆದರೆ ಬದಲಾದ ಪರಿಸ್ಥಿತಿಯಲ್ಲಿ ಇವತ್ತಿನ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದ್ದು ಕೇಳಿದೆ ಅಂತ ಹೇಳಿದರೆ, ನೀವು ಹೇಳಿದ ಹಾಗೆ ಭಯಪಡುವಂಥದ್ದಲ್ಲ. ನೀವು ಒಮ್ಮೆ ಯೋಚನೆ ಮಾಡಿ, ಹರ್ಷನ ಹತ್ಯೆಯಾದಾಗ ಒಂದು 2.5 ಕೋಟಿ 3 ಕೋಟಿ ಸಂಗ್ರಹ ಆಗ್ತದೆ ಅಂತ ಹೇಳಿದರೆ ಇಡೀ Hindu ಸಮಾಜ ಹಾಕಬೇಕಲ್ಲ, ಯಾವುದೋ ಒಬ್ಬ ವ್ಯಕ್ತಿ ಹಾಕಲಿಲ್ಲ. ದೀಪಕ್ ರಾವ್ ಹತ್ಯೆ ಆದಾಗ ದೀಪಕ್ ರಾವ್ನ ಮನೆಯವರ ವಿಚಾರವನ್ನು ಹೇಳಿದಾಗ ಯಾವುದೋ ಸಂಘಟನೆ ಆಗಲಿಲ್ಲ, Hindu ಸಮಾಜದ ಒಬ್ಬ ಯಾವುದೋ ಒಬ್ಬ ವ್ಯಕ್ತಿ ಈ ರೀತಿ ಮನೆಯಲ್ಲಿ ಈ ರೀತಿಯಾದಂಥ ಬಡತನ ಇದೆ ಅಂತ ಹೇಳಿದಾಗ ಇಡೀ Hindu ಸಮಾಜ ಅದಕ್ಕೆ ಸ್ಪಂದಿಸ್ತು. ಅದು ಯಾರೋ ಒಬ್ಬ ಲಕ್ಷಗಟ್ಟಲೆ ಕೊಟ್ಟು 5 ಲಕ್ಷ 10 ಲಕ್ಷ ಕೊಟ್ಟಿಲ್ಲ, 100 200 ಈ ಥರ 1.5 ಕೋಟಿ ಸಂಗ್ರಹ ಆಯಿತು. ಇವತ್ತು Hindu ಸಮಾಜ ಆ ಮಟ್ಟಿಗೆ ಬಂದು ನಿಂತಿದೆ. ಯಾಕಂತ ಕೇಳಿದರೆ ವಿಶ್ವ ಹಿಂದೂ ಪರಿಷತ್ನ ಕೆಲಸ, ಲವ್ ಜಿಹಾದ್ ನಡೀತಾ ಇದೆ ಅಂತ Hindu ಸಮಾಜಕ್ಕೆ ಅನಿಸ್ತಾ ಇದೆ, ಮತಾಂತರ ನಡೀತಾ ಇದೆ ಅಂತ Hindu ಸಮಾಜಕ್ಕೆ ಅನಿಸ್ತಾ ಇದೆ, ಗೋಹತ್ಯೆ ವಿಚಾರವಾಗಿ ಭಾರಿ ದೊಡ್ಡ ಬದಲಾವಣೆ. ನೀವು ಇವತ್ತು ಯಾವ ರೀತಿ ಜಾಗೃತ ಸಮಾಜ ನಿರ್ಮಾಣ ಆಗಿದೆ ಅಂತ ಹೇಳಿದರೆ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ Hindu ಕೂಡ ಅದನ್ನು ತಡಿಬೇಕಂತ ಅನಿಸ್ತಾ ಇದೆ. ಈ ರೀತಿಯಾಗಿ ಮೊದಲನ ಪರಿಸ್ಥಿತಿ ಮತ್ತು ಈಗ ಬದಲಾದ ಪರಿಸ್ಥಿತಿಯಲ್ಲಿ ಭಾರಿ ದೊಡ್ಡ ಬದಲಾವಣೆ ಆಗಿದೆ. ಸಾವಿರಾರು ಕಾರ್ಯಕರ್ತರು, ನೀವು ಯೋಚನೆ ಮಾಡಿ, ನೀವು ರಸ್ತೆಗಳಲ್ಲಿ ಹೋಗಬೇಕಾದ್ರೆ ಅಥವಾ ಎಲ್ಲಿ ಬೇಕಾದರೂ ನೀವು ನೋಟಿಸ್ ಮಾಡ್ಬೋದು, ಎಲ್ಲರೂ ಕೂಡ ಕೇಸರಿ ಶಾಲ್ಗಳನ್ನು ಹಾಕೊಂಡು ತಿರುಗಾಡ್ತಾ ಇದ್ದಾರೆ. ಅಂದರೆ ಆ ಮಟ್ಟಕ್ಕೆ ನಾವು ಬಂದು ನಿಂತಿದ್ದೇವೆ. ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ ದಾಳಿಗಳಾದಾಗ ಅಥವಾ ಇದಾಗ ಜನ ಭಯ, ನೀವು ಹೇಳಿದ್ರೆ ಭಯ ಅಂತ, ನೀವೊಮ್ಮೆ ಆ ನಂತರನೂ ಕೂಡ ನೀವು ಹೋಗಿ ಕೇಸರಿ ಶಾಲ್ಗಳನ್ನು ಹಾಕೊಂಡು ತಿರುಗ್ತಾ ಇದ್ದಾರೆ. ಅಂದರೆ ಆ ರೀತಿಯಾದಂತಹ ಒಂದು ಭಾರಿ ಗಟ್ಟಿಯಾದಂತಹ ಯಾವ ಕಾಂಗ್ರೆಸ್ನವರು ಪ್ರಮುಖರು ಹೇಳ್ತಾರೆ ಇದೊಂದು Hindutva ದ ಫ್ಯಾಕ್ಟರಿ ಅಂತ, ಅಥವಾ ಯಾವುದೋ ವಿರೋಧಿಗಳು ಹೇಳ್ತಾರೆ ಇಲ್ಲಿ Hindutva ದ ಭಾರಿ ದೊಡ್ಡ ಸಂಘ ಪರಿವಾರದ ದೊಡ್ಡ ಕೆಲಸ ಆಗ್ತಾಯಿದೆ ಅಂತ. ಈ ಥರದ್ದು ಅದು ಹಾಗೆ ಆಗಿದೆ. ಅಂದರೆ ಭಾರಿ ದೊಡ್ಡ ಬದಲಾವಣೆ. ಇವತ್ತು ಭಯ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಸರ್ಕಾರ ಬದಲಾಗುತ್ತದೆ, ಸರ್ಕಾರ ಬೇರೆ ಬೇರೆ ಸರ್ಕಾರಗಳು, Hindu ವಿರೋಧಿ ಸರ್ಕಾರಗಳು ಬರುತ್ತೆ, ನಮ್ಮ ಪರದ ಸರ್ಕಾರಗಳು ಬರುತ್ತೆ, ಅದೊಂದು ಭಾಗ. ಆದರೆ Hindutva ಮತ್ತು ರಾಷ್ಟ್ರೀಯತೆ ಈ ಎರಡು ವಿಚಾರಗಳು ಬಂದಾಗ ಇಲ್ಲಿಯ ವ್ಯಕ್ತಿ, ಇಲ್ಲಿಯ ಜನ ಏನಿದ್ದಾರೆ, Hindu ಸಮಾಜ ಬದಲಾಗಲಿಲ್ಲ. ಪ್ರತಿಯೊಂದು ಮನೆಯಲ್ಲಿಯೂ ಕೂಡ, ಅದು ಯಾವುದೇ ರಾಜಕೀಯ ವ್ಯಕ್ತಿ ಇರಲಿ, ಪ್ರತಿಯೊಬ್ಬ ಹಿಂದುವಿನ ಮನೆಯಲ್ಲೂ ಕೂಡ ನಾನು Hindu ಎನ್ನುವಂಥದ್ದನ್ನು ಅವನಿಗೆ ಸ್ಪಷ್ಟ ಇದೆ. ಮತ್ತು ಯಾವುದೇ Hindu ಧರ್ಮಕ್ಕೆ ಅದರ ಮೇಲೆ ಅದರ ಶ್ರದ್ಧಾ ಬಿಂದುಗಳಿಗಿರ್ಬೋದು, ಶ್ರದ್ಧೆಗಿರ್ಬೋದು, ಯಾವುದೋ ಅದರ ಮೇಲೆ ದಾಳಿ ಆದಾಗ, ಅದರ ಪೆಟ್ಟು ಬಿದ್ದಾಗ ತಕ್ಷಣ Hindu ಇಲ್ಲಿ ಎದ್ದು ಅದಕ್ಕೆ ಭಾರಿ ದೊಡ್ಡ ಪ್ರತಿಭಟನೆ ಮಾಡುವಂತಹ ಮಾನಸಿಕತೆ ಇವತ್ತು ತಯಾರಾಗಿದೆ. ಈ ರೀತಿಯಾದಂಥ ಮಾನಸಿಕತೆ ಇಡೀ ದೇಶದಲ್ಲಿ ನಿರ್ಮಾಣ ಆಗಬೇಕು. ಈ ರೀತಿಯಾದಂಥ ಮಾನಸಿಕತೆ ಇಡೀ ರಾಜ್ಯದಲ್ಲಿ ನಮ್ಮನ್ನು ಬೇರೆ ಬೇರೆ ಜಿಲ್ಲೆಗಳಿರ್ಬೋದು, ಜಾತಿ ಎನ್ನುವಂಥದ್ದನ್ನು ದೂರ ಮಾಡಿ ಇವತ್ತು ಜಾತಿಯ ಬಗ್ಗೆ ಭಾರಿ ದೊಡ್ಡ ಗೊಂದಲಗಳನ್ನು ಮಾಡ್ತಾ ಇದ್ದಾರೆ, ನರೇಟಿವ್ಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಅಂದರೆ ಈ ಜಾತಿ ಎನ್ನುವಂಥ ವಿಚಾರವನ್ನು ಮುಂದೆ ಇಟ್ಕೊಂಡು ಈ ದೇಶವನ್ನು ಒಡೆಯುವಂಥ ಪ್ರಯತ್ನಗಳಾಗಿದೆ. ನಾವು ಪ್ರತಿಯೊಬ್ಬ ಈ ರೀತಿಯಾದಂಥ ಯಾರು ಪ್ರಶ್ನೆ ಮಾಡ್ತಾರೆ ಅವರಿಗೆ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ನಾವು ಜಗತ್ತಿನಲ್ಲಿ ನಮಗಿರುವಂಥ Hindu ದೇಶ ನಾವು ಹೇಗಿರಬೇಕಾಗತ್ತೆ ಹಾಗಾದರೆ ನಾವು ಪ್ರಶ್ನೆ ಮಾಡಬೇಕಲ್ಲ. ಈ ರೀತಿಯಾದಂತಹ ಒಂದು ಒಟ್ಟು ವಾತಾವರಣದಲ್ಲಿ, ಒಂದು ಸಂಕ್ರಮಣ ಕಾಲದಲ್ಲಿ ನಾವಿದ್ದೇವೆ ಅಂತ ನನಗೆ ಅನಿಸ್ತದೆ. ಇವತ್ತು ಯಾವುದೇ ಭಯದ ವಾತಾವರಣ, ಯಾವುದೇ ಬೇರೆ ರೀತಿಯಾದಂಥ ಇಲ್ಲ. ಎಲ್ಲರೂ ಕೂಡ ಇವತ್ತು ಕಾರ್ಯಕರ್ತರಾಗಿದ್ದಾರೆ. ಎಲ್ಲರೂ ಇಡೀ Hindu ಸಮಾಜ ನಮ್ಮ Vishwa Hindu Parishad, ಬಜರಂಗದಳ Hindu ಸಂಘಟನೆಗಳ ಕಾರ್ಯಕರ್ತರಾಗಿ ಬದಲಾವಣೆ ಆಗಿದ್ದಾರೆ.
ಓಕೆ, ನೀವು ಹೋರಾಟದ ಲಿಸ್ಟನ್ನು ಕೊಟ್ಟರೆ, ಲವ್ ಜಿಹಾದ್ ಇರ್ಬೋದು, ಮತಾಂತರ, ಇವುಗಳು ಜಿಲ್ಲೆಯಲ್ಲಿ ಶಾಂತಿಯನ್ನು ಕದಡುವಂತಹ ಪ್ರಯತ್ನ ಮಾಡ್ತಾ ಇದೆ ಅಂತಕ್ಕಂಥ ಆರೋಪ ಇದೆ.
ನೀವು ಅದನ್ನು ಯಾವುದೋ ಒಬ್ಬ ಮುಸಲ್ಮಾನ ಮುಕ್ರಿಗೆ ಮೌಲ್ವಿ ಕೇಳಬೇಕಾಗತ್ತೆ. ಇವತ್ತು ಶಾಂತಿಯನ್ನು ಕದಡುವಂಥ ಪ್ರಯತ್ನಗಳನ್ನ ಯಾರು ಮಾಡ್ತಾ ಇದ್ದಾರೆ ಅಂತ. ಯಾಕಂತ ಕೇಳಿದರೆ, ಇವತ್ತು ನೀವು ಬಕ್ರೀದ್ ಮಾಡ್ತೀರಿ, ಬಕ್ರೀದ್ ಮಾಡಿದಾಗ ಕಡೆಯು ಅದನ್ನು ನೀವು ಬಕ್ರೀದಿನ ದಿವಸ ಯಾರನ್ನು ಯಾವುದನ್ನು ಕಡಿದ ಅಂತ ಕೇಳಿದರೆ ಗೋವನ್ನು. ನೀವು ಜಿಹಾದ್, ಲವ್ ಜಿಹಾದ್ ಮಾಡ್ತೀರಿ, ಯಾರನ್ನು? Hindu ಹೆಣ್ಮಕ್ಳನ್ನು. ಅಂದರೆ Hindu ಜಾಗೃತ ಆಗದಿದ್ದರೆ, Hindu ಅದನ್ನು ನಿಲ್ಲಿಸದಿದ್ದರೆ ನಾವು ಎಲ್ಲಿಗೆ ಹೋಗಬೇಕು? ಹಾಗಾದರೆ ನಮ್ಮ ಶ್ರದ್ಧೆಯನ್ನು ನಾವು ನಿಲ್ಲಿಸಲೇಬೇಕು. ನಮ್ಮ ಶ್ರದ್ಧೆಯ ಮೇಲೆ ಯಾವುದೋ ನೀವು ಗೋವನ್ನು ಹತ್ಯೆ ಮಾಡ್ತೀರಿ ಅಂತ ಹೇಳಿದಾಗ ನಾವು ಅದನ್ನು ನಿಲ್ಲಿಸಲೇಬೇಕಲ್ಲ. ಅದು ನಿಲ್ಲಿಸಿದಾಗ ಶಾಂತಿ ಕದಡ್ತದೆ ಅಂತ ಹೇಳಿದರೆ ನೀವು ಮೊದಲಿಗೆ ಅದನ್ನು ಮಾಡೋದನ್ನು ನಿಲ್ಲಿಸಬೇಕು. ಆವಾಗ ಸಮಾಜದಲ್ಲಿ ಶಾಂತಿ ಇರುತ್ತೆ.
ಹೌದು.
ನಾವಿಲ್ಲಿ ಒಟ್ಟಿಗೆ ಬದುಕ್ತಾ ಇದ್ದೇವೆ, ಹಿಂದೂಗಳಿಗೆ ನೋವಾಗ್ತದೆ, Hindu ಸಮಾಜಕ್ಕೆ ನೋವಾಗ್ತದೆ ಅಂತ ಅವರ ಮನಸ್ಸಿನಲ್ಲಿದ್ದು ಅದನ್ನು ನಿಲ್ಲಿಸಿದರೆ ಆವಾಗ ಸಮಾಜದಲ್ಲಿ ಶಾಂತಿ ಇರುತ್ತೆ. ಇದು ಏನಂತ ಹೇಳಿದರೆ ಇದು ವ್ಯವಸ್ಥಿತವಾದ ಸಂಚು, ಇದು ಜಿಹಾದ್. ಯಾವುದು ಇವತ್ತು ಏನು ಇವತ್ತು ಇಸ್ಲಾಮಿಯನ್ನು ಮಾಡ್ತಾ ಇದ್ದು ಜಿಹಾದೇ ನೇರ. ಜಿಹಾದ್ ಅಂತ ಹೇಳಿದರೆ ನೀವು ಒಬ್ಬ ಹುಡುಗಿಯನ್ನು ಲವ್ ಮಾಡ್ತಾ ಅಂತ ಹೇಳಿದರೆ ಅದು ಪ್ರೀತಿ ಪ್ರೇಮ ಅಲ್ವೇ ಅಲ್ಲ, ಅದು ನಾಟಕ. ಒಬ್ಬ Hindu ಹೆಣ್ಮಗಳನ್ನು ಮತಾಂತರ ಮಾಡಿ ಅವಳನ್ನು ಒಂದು ಹೆರುವ ಫ್ಯಾಕ್ಟ್ರಿಯನ್ನಾಗಿ ಮಾಡ್ತಾರೆ. ಅಂದರೆ ಅವರ ಜನಸಂಖ್ಯೆ ಜಾಸ್ತಿ ಆಗಬೇಕು, ಇಲ್ಲದಿದ್ದರೆ ಅವಳನ್ನು ಭಯೋತ್ಪಾದಕ ಯಾವುದಕ್ಕಾದ್ರೂ ಸೇರಿಸ್ಕೊಳ್ತಾರೆ. ಈ ರೀತಿಯಾದಂಥ ವ್ಯವಸ್ಥೆ. ಅಥವಾ ನೀವು ಗೋವನ್ನು ನೀವು ಕತ್ಕೊಂಡು ಹೋಗ್ತೀರಿ, ಆ ಆಹಾರ ಏನೋ ನೀವು ಕತ್ಕೊಂಡು ಹೋಗ್ತೀರಿ, ಅಥವಾ ಆದರೆ ನೀವು ಗೋವನ್ನು ಕತ್ಕೊಂಡು ಹೋಗಿ ಅದರ ರುಂಡವನ್ನು ತುಂಡು ಮಾಡಿ ತುಳಸಿ ಕಟ್ಟೆ ಮೇಲೆ ಇಡ್ತೀರಿ ಅಂತ ಹೇಳಿದರೆ ಅದು ಯಾವ ರೀತಿಯಾದಂಥ ಮಾನಸಿಕತೆ? ನಾವು ಅದನ್ನು ಪ್ರಶ್ನೆ ಮಾಡುವಂಥದ್ದು. ಇವತ್ತು ಶಾಂತಿಯನ್ನು ಕದಡುವಂಥ ಪ್ರಶ್ನೆಯನ್ನು ಯಾವ ಇವತ್ತು ಶಾಂತಿ ಕದಡುವಂಥ ಜಿಹಾದಿಗಳಿದ್ದಾರೆ ಅವರಿಗೆ ನಾವು ಪ್ರಶ್ನೆ ಮಾಡಬೇಕಾಗ್ತದೆ, ಅವರನ್ನೇ ಕೇಳಬೇಕಾಗ್ತದೆ, ಅವರೇ ಮಾಡಿರುವಂಥದ್ದು. ಈ ಜಿಲ್ಲೆಯಲ್ಲಿ ಅಥವಾ ಈ ಕರಾವಳಿಯಲ್ಲಿ ಶಾಂತಿಯನ್ನು ಕದಡುವಂಥ ವ್ಯವಸ್ಥೆ ಇವತ್ತು ಸುಹಾಸ್ ಶೆಟ್ಟಿ ಹತ್ಯೆಯ ತನಕ ನಾನು ಹೇಳುವಂಥದ್ದು ಎಲ್ಲ ಅವರೇ ಮಾಡಿರುವಂಥದ್ದು. ನಾವು ಇಡೀ Hindu ಸಮಾಜ ಹೇಳಿರುವಂಥದ್ದೇ ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಕೂಡ ಒಳ್ಳೇದು ಇರಬೇಕಂತ. ಹಾಗಿರ್ಬೇಕಾದ್ರೆ ನಾವು Hindu ಸಮಾಜ ಯಾರ ಥರದ ಇವತ್ತು ಯುದ್ಧವನ್ನು ಮಾಡಿದೆಯಾ? ಇಲ್ಲವೇ ಇಲ್ಲ. ಇಡೀ ಇತಿಹಾಸ ಪುರಾಣಗಳಲ್ಲಿ ಎಲ್ಲಿ ಕೂಡ ಯುದ್ಧವನ್ನೇ ಮಾಡಲಿಲ್ಲ. ನಾವು ಹಾಗಿದ್ದವರು ನಮ್ಮ ಮೇಲೆ ಬಂದರೆ ಸಹನೆಗೆ ಒಂದು ಮಿತಿ ಅಂತ ಇರುತ್ತೆ. ಅಲ್ಲಿ ಮಿತಿಯನ್ನು ದಾಟದಿದ್ದರೆ ಎಲ್ಲವೂ ಕೂಡ ರಿಯಾಕ್ಷನ್ ಆಗೇ ಆಗುತ್ತೆ. ನಮಗೆ ಗೊತ್ತೇ ಇದೆ ನ್ಯೂಟನ್ ಮೂರನ್ನೆಲ್ಲ, every action that is equal and opposite reaction ಹಾಗೇ ಆಗುತ್ತೆ.
ಓಕೆ, ಈ ಸುಹಾಸ್ ಶೆಟ್ಟಿ ಹತ್ಯೆಯನ್ನು ಈಗ NIA ತನಿಖೆಗೆ ಕೊಟ್ಟಿದ್ದಾರೆ. ನಿಮಗೆ ರಾಜ್ಯ ಸರ್ಕಾರದ ತನಿಖಾ ಸಂಸ್ಥೆಗಳ ಬಗ್ಗೆ ನಂಬಿಕೆ ಇಲ್ವಾ? ನಂಬಿಕೆ ಇಲ್ಲ ಅಂದರೆ ಯಾಕೆ?
ನೋಡಿ, ರಾಜ್ಯ ಸರ್ಕಾರದ ಪೊಲೀಸ್ ಇಲಾಖೆಯ ಮೇಲೆ ನಂಬಿಕೆ ಇದೆ. ಆದರೆ ಅಲ್ಪಸಂಖ್ಯಾತರ ತುಷ್ಟೀಕರಣ, ಈ ವೋಟ್ ಬ್ಯಾಂಕ್ ಇದೆಯಲ್ಲ, ಎಲ್ಲವನ್ನು ಕೂಡ ಮಾನಸಿಕ ಬದಲಾವಣೆ ಮಾಡುತ್ತೆ ಅಂತ. ನೀವು ಅದಕ್ಕಿಂತ ಮುಂಚೆ ಒಂದು ಸುಮಾರು CCTV ಕ್ಯಾಮರಾಗಳು ಫೂಟೇಜ್ಗಳು ಬಂತು. ಫೂಟೇಜ್ಗಳು ಬಂದಾಗ ಒಬ್ಬ ಸರ್ವೇ ಸಾಮಾನ್ಯ ಒಬ್ಬ ವ್ಯಕ್ತಿ ಅವನಿಗೆ ಅವ್ನು ನೋಡಿದಾಗ ಅನಿಸ್ತದೆ, ಇದರಲ್ಲಿ ಎಷ್ಟು ಜನ ಇದ್ದರು ಅಂತ ಆ ಮರ್ಡ್ರಲ್ಲಿ, ಆ ಸುಹಾಸ್ ಶೆಟ್ಟಿಯ ಮರ್ಡ್ರಲ್ಲಿ ಹತ್ಯೆಯಲ್ಲಿ ಎಷ್ಟು ಜನ ಇದ್ರು ಅಂತ ನೋಡಿದಾಗ ಅನಿಸ್ತದೆ. ಅದಕ್ಕಿಂತ ಹತ್ಯೆ ಹಿಂದೆ ಸುಮಾರು ಒಂದು 5 ನಿಮಿಷದ ಮುಂಚೆ ಸುಮಾರು ಒಂದಷ್ಟು ಜನ ಬರುವಂಥದ್ದು, ಆಮೇಲೆ ಆ ಹೆಂಗಸರು, ಆಮೇಲೆ ಪಿಕಪ್ಪು, ಅದರ ಹಿಂದೆ ಫಾಲೋ ಮಾಡಿದವರು ಎಷ್ಟು ಜನ ಇದ್ದರು? 10-30 ಜನ. ಹಾಗಿರಬೇಕಾದ್ರೆ ನೀವು ಅರೆಸ್ಟ್ ಮಾಡಿದವರು ಎಷ್ಟು ಜನ? 11 ಜನ. 8 3 11, 8 ಸುರಿಗೆ ಮಾಡಿದರೆ 3 ಆನಂತರ ಮಾಡಿದರು 11 ಜನ. 11 ಜನಕ್ಕೆ ಸೀಮಿತ ಮಾಡ್ತಾರೆ ಅಂತ ಹೇಳಿದರೆ ಎಲ್ಲೂ ಅಪನಂಬಿಕೆ ಬಂದೇ ಬರುತ್ತೆ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಹಾಗಿರುವಾಗ ನಾವು ಆಗ್ರಹ ಮಾಡೋದು, ನಮಗೆ NIA ಮೇಲೆ ವಿಶ್ವಾಸ ಇದೆ. ಪ್ರವೀಣ್ ನೆಟ್ಟಾರ್ ಕೇಸ್ನಲ್ಲಿ ಯಾವ ರೀತಿಯಾಗಿ ಎಲ್ಲರೂ ಭಾಗವಹಿಸಿದ್ದಾರೆ, ಎಲ್ಲರೂ ಯಾವ ರೀತಿಯಲ್ಲಿ ಸಂಚಲನ ಮಾಡಿದಾರಂತ. ನೀವು ಎಲ್ಲವನ್ನ ಕೊಡಿ NIA ತನಿಖೆಗೆ. ಬೇಕಾದರೆ NIA ತನಿಖೆ ನೀವು ರಾಜ್ಯ ಸರ್ಕಾರ ಎಲ್ರಿಗೂ ಕೊಡಬೇಕು, ಕೊಡಲಿ. ನಾವು ಸುಹಾಸ್ ಶೆಟ್ಟಿ ಹತ್ಯೆ ಅಂತ ಕೊಡಲೇಬೇಕು. ಹಾಗಾಗಿ ಕೊಟ್ಟಿದ್ದಾರೆ, ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಅದಕ್ಕೆ ಬೇಕಾದಂಥ ಕಾರಣಗಳು ತುಂಬ ಇದೆ. ಅದರಲ್ಲಿರುವಂಥದ್ದು ಸುಮಾರು 10-30 ಜನ ಅದರಲ್ಲಿ ಸಕ್ರಿಯವಾಗಿ ಆ ಮರ್ಡರಲ್ಲಿ ಭಾಗವಹಿಸಿದ್ದಾರೆ, ಅವರನ್ನೆಲ್ಲ ಬಂಧಿಸಬೇಕು. ಅದರ ಹಿಂದಿರುವಂತಹ ಬಂದಿರುವಂಥ ಏನು ಫಂಡ್ ಬಂದಿದೆ, ಅದು ಎಲ್ಲಿಂದ ಬಂದಿದೆ ಅದನ್ನು ಕೂಡ ಪತ್ತೆ ಹಚ್ಚಬೇಕಲ್ಲ. ಯಾವ ರೀತಿಯಾದ ಜಿಹಾದಿ ವ್ಯವಸ್ಥೆ ಇವತ್ತು ಈ ದೇಶದಲ್ಲಿ ಇಡೀ ಸುಹಾಸ್ ಶೆಟ್ಟಿ ಹತ್ಯೆ ಒಂದು ಇರ್ಬೋದು ನಿಮಿತ್ತ, ಆದರೆ ಭಾರಿ ದೊಡ್ಡ ವ್ಯವಸ್ಥಿತವಾದಂಥ ಒಂದು ಷಡ್ಯಂತ್ರ ನಡೀತಾ ಇದೆ ಅಂತ ಅದನ್ನು ಪತ್ತೆ ಹಚ್ಚಬೇಕಾದ್ರೆ NIA ಅಂತ ತಂಡಗಳೇ ಬೇಕು. ಈ ರಾಜ್ಯ ಸರ್ಕಾರ ಯಾವುದೋ ಅಲ್ಪಸಂಖ್ಯಾತರ ತುಷ್ಟೀಕರಣ, ವೋಟ್ ಬ್ಯಾಂಕಿನ ನಿರ್ಮಾಣಕ್ಕೋಸ್ಕರ ಈ ರೀತಿ ಮಾಡಿದರೆ ಅದನ್ನು ನಾವು ಅದನ್ನು ಇದು ಮಾಡಲಿಕ್ಕಾಗಲ್ಲ.
ಹ್ಞೂ
ಸಮಾಜ ಎತ್ತ ಯಾವುದೋ ಕಡೆಗೆ ಹೋಗುತ್ತೆ. ವ್ಯವಸ್ಥೆ, ಶಾಂತಿ ಸುವ್ಯವಸ್ಥೆ ಉಂಟಲ್ಲ, ಕಾನೂನನ್ನು ಕೈಗೆತ್ತಿಕೊಂಡು ಶಾಂತಿ ಸುವ್ಯವಸ್ಥೆ ಕದಡುವಂಥ ವ್ಯವಸ್ಥೆಗಳಾಗುತ್ತೆ.
ಹ್ಞೂ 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 ಈಗ ಬಜರಂಗದಳ ಮತ್ತು BJP ಈ ಥರ ಇವರ Hindutva ದಲ್ಲಿ ನಿಮ್ಮ Hindutva ದಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ?
ನೋಡಿ, Hindutva ಮತ್ತು ಈ ದೇಶದ ಪರವಾಗಿರುವಂತಹ ಮಾನಸಿಕತೆ ವ್ಯತ್ಯಾಸಗಳು ಅನ್ನುವಂಥದ್ದು ಬರುವುದೇ ಇಲ್ಲ.
ಯಾಕಂದರೆ ತುಂಬ ಅಭಿಪ್ರಾಯ ಬರ್ತಾ ಇದೆ, BJP ಅವರು ಆಡಳಿತಕ್ಕೆ ಹೋದ್ಮೇಲೆ Hindutva ದ ಬಗ್ಗೆ ಗಮನ ಹರಿಸುವುದಿಲ್ಲ, ಈ ಥರದ ಆರೋಪಗಳ ಕಾರಣಕ್ಕೆ ಅವರ Hindutva ದಲ್ಲಿ ಏನಾದರೂ ಚೇಂಜಸ್ ಕಾಣ್ತದಾ?
ಅಲ್ಲ, ಯಾವ Hindutva ದ ಬಗ್ಗೆ ಪ್ರಶ್ನೆ ಕೇಳ್ತೀರಂತ ನನಗೆ ಗೊತ್ತಿಲ್ಲ. Hindutva ಅಂತ ಹೇಳಿದರೆ ಒಂದೇ, ಅದು ಈ ದೇಶದ ಅಂದರೆ ಒಟ್ಟು ನಮ್ಮ Hindu ಧರ್ಮವನ್ನು ರಕ್ಷಣೆ ಮಾಡುವಂತಹ ಅಥವಾ Hindu ಧರ್ಮವನ್ನು ಸಂಘಟಿತ ಸಮಾಜವನ್ನಾಗಿ ಮಾಡುವಂತಹ, Hindu ಧರ್ಮವನ್ನು ಸ್ವಾಭಿಮಾನಿ ಸಮಾಜವನ್ನು ಮಾಡುವಂಥ ಕೆಲಸ ನಿರಂತರವಾಗಿ ಸಂಘಟನೆಗಳು ಮಾಡ್ತಾ ಇದೆ. ಇಡೀ ಸಂಘ ಪರಿವಾರದ ಎಲ್ಲ ಸಂಘಟನೆಗಳು ಅದನ್ನೇ ಮಾಡೋದು. ಇವತ್ತು ಸಂಘ ಪರಿವಾರದಲ್ಲಿ ರಾಜಕೀಯವಾಗಿ BJP ಇದೆ, ಸಂಘಟನೆಯ ಇದರಲ್ಲಿ Vishwa Hindu Parishad ಇದೆ, ಬಜರಂಗ ದಳ ಇದೆ, Hindu ಜಾಗರಣ ವೇದಿಕೆ ಇದೆ, ಈ ರೀತಿಯಾದಂಥ ಸಂಘಟನೆಗಳಿದೆ. ಈ ರೀತಿಯಾದಂತಹ ವ್ಯವಸ್ಥೆ ಇರಬೇಕಾದ್ರೆ ರಾಜಕೀಯದಲ್ಲಿ BJP ಒಂದು Hindutva ಅಥವಾ ಯಾವುದೋ ಒಂದು Hindutva ಅಥವಾ ಒಬ್ಬ ಹಿಂದುವಿನ Hindutva ಅದು ಬೇರೆ ಬೇರೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಕೂಡ ಒಂದೇ. ಈ ದೇಶ ಉಳಿಬೇಕಾದ್ರೆ Hindutva ಉಳಿಬೇಕು, Hindu ಧರ್ಮ ಉಳಿಬೇಕಲ್ಲ.
ಹಾಗಿದ್ರೆ ಅಧಿಕಾರಕ್ಕೆ ಬಂದಾಗ ಅವರು ಹ್ಞೂ
ಅಧಿಕಾರದ ಪ್ರಶ್ನೆ ಅಲ್ಲ ಇಲ್ಲಿ. ಅಧಿಕಾರ ಎನ್ನುವಂಥದ್ದು ಒಂದು ಭಾಗ, ಅದು ರಾಜಕೀಯವಾಗಿ ಅವರು ಪಡ್ಕೊಳ್ಬೇಕಾದ್ರೆ ಅದನ್ನೇನೇನೋ ಮಾಡ್ತಾರೆ. ಆದರೆ Hindu ಧರ್ಮ, Hindutva ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ಎಲ್ಲೂ ಕೂಡ ಒಬ್ಬ ವ್ಯಕ್ತಿಯಲ್ಲಿ ಬದಲಾವಣೆ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಒಬ್ಬ Hindu ಧರ್ಮವನ್ನು ರಕ್ಷಣೆ ಮಾಡಬೇಕೆನ್ನುವಂತಹ ಒಬ್ಬ ಕಾರ್ಯಕರ್ತನಾದ ಆದಮೇಲೆ ಅವನು ಅದರ ಪರವಾಗಿ ಆ ಚೌಕಟ್ಟಿನಲ್ಲಿ ಇರ್ತಾನೆ.
ಹ್ಞೂ ಹ್ಞೂ ಯುವಕರು Hindutva ದ ವಿಚಾರದಲ್ಲಿ ಮುಂದೆ ಬರಬೇಕು. ಯಾಕಂದರೆ ಮುಂದೆ Hindutva ದ ಏನು ವಿಚಾರಧಾರೆ ಇದೆ ಅದು ಅವರಿಂದ ಮುಂದೆ ಹೋಗುವಂಥದ್ದು. ಏನು ಸಂದೇಶ ಕೊಡ್ತೀರಿ?
ಇವತ್ತು ಇಡೀ ನಮ್ಮ ಮಂಗಳೂರು ಮತ್ತು ಉಡುಪಿ ಅಂದರೆ ನಮ್ಮ ಕರಾವಳಿ ಭಾಗ
ಹ್ಞೂ
ಎಲ್ರಿಗೂ ಕೂಡ ಒಂದು
ಹ್ಞೂ
ಮಾದರಿ ಜಿಲ್ಲೆಗಳು ಅಂತ ಹೇಳ್ಬೋದು.
ಹ್ಞೂ
ಯಾಕಂತ ಕೇಳಿದರೆ ಇಡೀ ಸಮಾಜ ಹೇಗಿರಬೇಕೆನ್ನುವುದನ್ನು ತೋರಿಸಿಕೊಟ್ಟಂತಹ, ನಮಗೆ ಗೊತ್ತಿದೆ, ಹಿಂದಿನಿಂದಲೂ ಹೇಳ್ತಾ ಬಂದಿದ್ದರು, ಬುದ್ಧಿವಂತರ ಜಿಲ್ಲೆ ಅಂತ ಯಾವುದಂತ ಕೇಳಿದರೆ ಅದು ನಮ್ಮ ದಕ್ಷಿಣ Kannada, ಅವಿಭಜಿತ ದಕ್ಷಿಣ Kannada ಜಿಲ್ಲೆ ಅಂತ ಹೇಳ್ತಾ ಇದ್ದರು.
ಹ್ಞೂ ಹ್ಞೂ
ಹಾಗೆಯೇ ನಮ್ಮ ಇದು ಯಾವ ಒಟ್ಟು ರಾಷ್ಟ್ರೀಯತೆಯ ವಿಚಾರದಲ್ಲಿ ರಾಷ್ಟ್ರೀಯತೆಯ ಪ್ರಕಟೀಕರಣ ನಮ್ಮ ಜಿಲ್ಲೆ, ನಮ್ಮ ಎರಡು ಜಿಲ್ಲೆಗಳು ಭಾರಿ ದೊಡ್ಡದಾಗಿ ಕೆಲಸವನ್ನು ಮಾಡ್ತಾಯಿದೆ.
ಹ್ಞೂ
Hindutva ವಿಚಾರದಲ್ಲಿ ಕೂಡ ಅದೇ ರೀತಿಯಾದಂಥ. ಹಾಗಾಗಿ ಈ ರೀತಿಯಾಗಿ ಮಾದರಿಯಾಗಿ ಪ್ರೇರಣೆ ಆಗಿರುವಂಥ ಎರಡು ಜಿಲ್ಲೆಗಳಲ್ಲಿ ನಾವು ಯುವಕರು ಒಂದು ಯೋಚನೆಯನ್ನು ಮಾಡಬೇಕು.
ಹ್ಞೂ
ಎಲ್ಲೂ ಕೂಡ ಜಾತಿ ವ್ಯವಸ್ಥೆಯನ್ನು ನಾವು ಈ ನಮ್ಮ ಮುಂದೆ ತರಬಾರ್ದು. ಜಾತಿ ಎನ್ನುವಂಥದ್ದು ನಮ್ಮ ಮನೆಯ ಚೌಕಟ್ಟಿನ ಒಳಗಿರಬೇಕು ಎಲ್ಲರೂ ಕೂಡ.
ಹ್ಞೂ
ಯಾಕಂತ ಕೇಳಿದರೆ ಇವತ್ತು ಜಾತಿಯನ್ನು ಹೇಳಿ ನೀವು ಸಮಾಜವನ್ನು ಒಡೆಯುವಂಥ ಪ್ರಯತ್ನಗಳು ತುಂಬ ಆಗ್ತಾ ಇದೆ.
ಹ್ಞೂ
ಬ್ರಾಹ್ಮಣ, ಬಿಲ್ಲವ, ಬಂಟ ಈ ರೀತಿಯಾದಂತಹ ಬೇರೆ ಬೇರೆ ರೀತಿಯಾಗಿ ಭಾರಿ ದೊಡ್ಡದಾಗಿ ಈ ಸಮಾಜವನ್ನು ಒಡೆಯುವ ಪ್ರಯತ್ನಗಳಾಗ್ತಾ ಇದೆ.
ಹ್ಞೂ
ಆದರೆ ಅದನ್ನೆಲ್ಲವನ್ನು ಮೀರಿ ನನ್ನ ತಾಯಿ ಭಾರತಿ ಮತ್ತು ಧರ್ಮ, ಇದನ್ನು ಶ್ರೇಷ್ಠ ಧರ್ಮವಾಗಿರೋ ಸನಾತನ ಧರ್ಮ ನಮ್ಗೆ ಗೊತ್ತೇ ಇದೆ. ನಾನು ಸನಾತನ ಧರ್ಮದಲ್ಲಿ ಹುಟ್ಟಿದ್ದೇನೆ. ಜಗತ್ತಿಗೆ ಒಂದು ಪಾಠವನ್ನು ಕಲಿಸಿದಂತಹ, ನೀನು ಹೇಗಿರಬೇಕಂತ ಹೇಳಿಕೊಟ್ಟಂತಹ ಧರ್ಮ ಸನಾತನ ಧರ್ಮ. ಅಂಥ ಧರ್ಮದಲ್ಲಿ ಹುಟ್ಟಿದವ ನಾನು ಈ ಧರ್ಮವನ್ನು ರಕ್ಷಣೆ ಮಾಡುವಂಥ ಕೆಲಸ ಸಂಘಟನೆಯಲ್ಲಿ ನನಗೆ ಅದರಲ್ಲಿ ಬೇರೆ ಬೇರೆ ರೀತಿಯಾದಂತಹ ಕೆಲಸ ಮಾಡುವಂತಹ ಒಂದು ಪುಣ್ಯ ಸಿಕ್ಕಿದೆ. ಹಾಗಾಗಿ ನಾನು ಸಂಘಟನೆ ಜೊತೆಯಲ್ಲಿ ಜೋಡಿಸಿಕೊಂಡು ಕೆಲಸ ಮಾಡ್ತೇನೆ ಎನ್ನುವಂಥದ್ದು. ಈ ರೀತಿಯಾಗಿ ಒಂದಷ್ಟು ಯೋಚನೆಯನ್ನು ಮಾಡಿಕೊಂಡು ಯಾವುದೇ ಈ ಜಾತಿ ಎನ್ನುವಂತಹ ಈ ಯಾವುದೇ ಈ ಇದೆಯಲ್ಲ ಒಂದು ದೊಡ್ಡ ಒಂದು ರಾಕ್ಷಸಿ ಇದು ಮನಸ್ಸಿಗೆ ಕೊಡುವಂಥದ್ದು, ಅದನ್ನು ಮೀರಿ ನಾವೆಲ್ಲ ಕೆಲಸ ಮಾಡಬೇಕಾಗತ್ತೆ.
ಇತ್ತೀಚಿನ ದಿನಗಳಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಹಿಂದೂಗಳ ಒಗ್ಗಟ್ಟಿಗೆ ತುಂಬ ಹಿನ್ನಡೆ ಆಗ್ತಾ ಇರುವಂಥದ್ದು ಜಾತಿ ವ್ಯವಸ್ಥೆಯ ಕಾರಣಕ್ಕೆ ಅಂತ. ಅದರಲ್ಲೂ ಕೂಡ ಸುಹಾಸ್ ಶೆಟ್ಟಿ ಏನು ಹತ್ಯೆ ಆಯಿತು, ಆನಂತರದಲ್ಲಿ ಬಿಲ್ಲವರು, ಶೆಟ್ಟಿ ಈ ಥರದ ಬೇರೆ ಬೇರೆ ರೀತಿಯ ವಿಂಗಡಣೆ ಮಾಡುವಂತಹ ಕೆಲಸಗಳು ಆಗ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾನು ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ನೋಡಬೇಕು, ಯಾರೋ ಹೇಳ್ತಾ ಇದ್ರು, ಹಿಂದೆ ಮೊಗವೀರರಿದ್ದರು, ಆನಂತರ ಬಿಲ್ಲವರು ಬಂದರು, ಆಮೇಲೆ ಬಂಟ, ಈ ರೀತಿಯಾದಂಥ ಒಂದಷ್ಟು ಜನ ಸಮಾಜವನ್ನು ದಿಕ್ಕು ತಪ್ಪಿಸುವಂತಹ ಮಾತುಗಳು ಕೇಳಿ ಬರ್ತಾಯಿತ್ತು. ಮೊಗವೀರರು ಬಂಟರು ಇರ್ಬೋದು ಅಥವಾ ಬಿಲ್ಲವರು ಇರ್ಬೋದು, ಇಡೀ ಕರಾವಳಿಯಲ್ಲಿ ಅತಿ ದೊಡ್ಡ ಸಂಖ್ಯೆಯಲ್ಲಿ ಇರುವಂತಹ ಸಮಾಜ, ನಿರಂತರವಾಗಿ ಸಮಾಜದ ರಕ್ಷಣೆಗೆ ಏನೇನು ಮಾಡಿದಂಥ ಕೆಲಸ. ನಾನಿವತ್ತು ಯಾರೂ ಈ ಮಾತನ್ನು ಹೇಳ್ತಾ ಇದ್ದಾರೆ, ಅದು ಹಿಂದೆಯಿಂದ ನಮಗೆ ಬಂದಂತಹ ಬಳುವಳಿ ಅಂತ ಹೇಳ್ಬೋದು. ಇದು ಬಿಲ್ಲವರಿಗಿರ್ಬೋದು ಅಥವಾ ಮೊಗವೀರರಿಗಿರ್ಬೋದು ಅಥವಾ ಬಂಟವರಿಗಿರ್ಬೋದು. ಕೋಟಿ ಚೆನ್ನಯರು ಯಾರು? ಇವತ್ತು ಕೋಟಿ ಚೆನ್ನಯರು ಅನ್ಯಾಯಕ ವಿರುದ್ಧ ಹೋರಾಟ ಮಾಡಿದವರು, ಅವರ ಇದರಿಂದ ಬಂದ ಬಿಲ್ಲವರು ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಾರೆ. ನೀವು ಬಿಲ್ಲವರನ್ನ ಮಾತ್ರ ನೀವು ಜೈಲಿಗೆ ಕಳಿಸ್ತೀರಿ ಅಥವಾ ಬಿಲ್ಲವರೇ ಇದರಲ್ಲಿ ಹತ್ಯೆ ಆಗ್ತಾದೆ ಅಂತ ಹೇಳಿದರೆ ನಾನು ಅದನ್ನು ಒಪ್ಪುವುದಿಲ್ಲ. ಯಾಕೆಂತ ಕೇಳಿದರೆ ಇವತ್ತು ಬಿಲ್ಲವ ಸಮಾಜ ಅನ್ಯಾಯದ ವಿರುದ್ಧನೇ ಹೋರಾಟ ಮಾಡಿರುವಂಥದ್ದು, ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ ಅದನ್ನು ನ್ಯಾಯವನ್ನು ಆ ಇದರಲ್ಲೇ ಹೋದಂಥವ್ರು. ಬಂಟರು ಕೂಡ ಅದೇ ರೀತಿ. ಇವತ್ತು ಮೊಗವೀರ ಸಮಾಜ Hindutva ಕ್ಕೋಸ್ಕರ ಭಾರಿ ದೊಡ್ಡ ತ್ಯಾಗವನ್ನು ಮಾಡಿದೆ. ಹೀಗಿರಬೇಕಾದ್ರೆ ಇದರಲ್ಲಿ ನೀವು ಒಂದಷ್ಟು ಜನ ಅವರು ಮಾಡಿದರು, ಇವರು ಹೋದರು, ಅವರು ಹೋದರು, ಪ್ರಶ್ನೆ ಇಲ್ಲ. ಇಲ್ಲಿ ಇರುವಂಥದ್ದು ನಾವು ಎಲ್ಲರೂ ಕೂಡ ಹಿಂದೂಗಳು. ನಾವು ಚೆನ್ನಾಗಿ ಮೊಗವೀರರ ವಿಷಯಗಳು ಬಂದಾಗ ಎಲ್ಲರೂ ಕೂಡ ಇವತ್ತು ಉಚ್ಚಿಲದ ಭಾರಿ ದೊಡ್ಡ ಇದಾಯಿತು, ಮಹಾಲಕ್ಷ್ಮಿ ದೇವಸ್ಥಾನ, ಎಲ್ಲ Hindu ಸಮಾಜ ಭಾಗವಹಿಸಿದೆ. ಮೊಗವೀರರ ಜೊತೆ ಎಲ್ಲ Hindu ಸಮಾಜ ಭಾಗವಹಿಸಿದೆ. ಅದು ಬಂಟರದ್ದು ಯಾವುದೋ ಕಾರ್ಯಕ್ರಮ ಇತ್ತು, ಎಲ್ಲ Hindu ಸಮಾಜ ಭಾಗವಹಿಸ್ತದೆ. ನೀವು ಇದನ್ನು ನೀವು ಬೈಫರ್ಕೇಟ್ ಅಂದರೆ ನೀವು ಅದನ್ನು ವಿಭಜನೆ ಮಾಡುವಂಥ ಪ್ರಯತ್ನವನ್ನು ಮಾಡಬೇಡಿ. ನೀವು ಯಾವುದೋ ಸೆಂಟಿಮೆಂಟ್ ಡೈಲಾಗ್ಗಳನ್ನು ಹೊಡೆದು ಅದನ್ನು ವಿಭಜನೆ ಮಾಡುವಂಥ ಪ್ರಯತ್ನವನ್ನು ಮಾಡಬೇಡಿ. ಇವತ್ತು ಸಮಾಜ ಒಟ್ಟಾಗಿ ನಿಂತಿದೆ. ಸಮಾಜ ನಮ್ಮ ದಕ್ಷಿಣ Kannada ಅವಿಭಜಿತ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ನಾವು ಅದನ್ನು ಅಂದರೆ ಅದು ವಿಭಜನೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ನಮ್ಮದು ಅಭಿಪ್ರಾಯ.
ಇನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದರಲ್ಲಿ ಈಗ 100 ವರ್ಷದ ಸಂಭ್ರಮದಲ್ಲಿದೆ. ನೀವು ಅದರಿಂದ ಪಡ್ಕೊಂಡದ್ದು ಏನು?
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೇಳುವಂಥದ್ದು ನಮಗೆ ಒಂದು ರೀತಿಯಾದಂತಹ ತಾಯಿ ಇದ್ದಾಗೆ ಪೂರ್ತಿ ನಮ್ಮ ಜೀವನದ ವಿಚಾರಗಳನ್ನು ಬದಲಾಯಿಸಿರುವಂಥದ್ದು, ಒಂದು ವ್ಯಕ್ತಿ ನಿರ್ಮಾಣವನ್ನು ಮಾಡಿರುವಂಥ, ಹಲವಾರು ವ್ಯಕ್ತಿಗಳನ್ನು ನಿರ್ಮಾಣ ಮಾಡಿ ಸಮಾಜಕ್ಕೆ ಕೊಟ್ಟಂತಹ ಒಂದು ಸಂಘಟನೆ
ಹ್ಮ್ ಹ್ಮ್
ಅದು. ವಿಶ್ವ Hindu ಅದರ ಇವತ್ತು ಭಾಗವಾಗಿ Vishwa Hindu Parishad ಇರ್ಬೋದು, ಬಜರಂಗದಳ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯಾದಂಥ ನೂರಾರು ಸಂಘಟನೆಗಳು ಇವತ್ತು ಕೆಲಸವನ್ನು ದೇಶದಲ್ಲಿ ಈ ದೇಶವನ್ನು ರಕ್ಷಣೆ ಮಾಡುವಂಥ ಕೆಲಸಗಳನ್ನು ನಿರಂತರವಾಗಿ ಮಾಡ್ತಾ ಬಂದಿದೆ.
ಹ್ಮ್
ಹಾಗಾಗಿ ಇವತ್ತು ಸಂಘಕ್ಕೆ 100 ವರ್ಷ ಆಗಿದೆ.
ಹ್ಮ್
ಯಾವ ಇಬ್ಬರೇ 2-3 ಜನ ಕಾರ್ಯಕರ್ತ ಹೆಡಗವಾರಿ ಇರ್ಬೋದು, ಮೊದಲನೇ ಮತ್ತು ಗುರೂಜಿಯರು ಇರ್ಬೋದು, ಈ ರೀತಿಯಾಗಿ ಅಲ್ಲಿ ಒಂದಷ್ಟು 10-20 ಕಾರ್ಯಕರ್ತರಿಂದ ಆರಂಭ ಆದಂತಹ ಇವತ್ತು ಸಂಘಟನೆ 100 ವರ್ಷ ಆಗಿ ದೇಶಕ್ಕೆ ಪ್ರಧಾನಿಯನ್ನು ಕೊಟ್ಟಂತಹ, ಅದು ಆ ರೀತಿಯಾದಂಥ ಬಹುದೊಡ್ಡ ವ್ಯಕ್ತಿಗಳನ್ನು ಸಮಾಜಕ್ಕೆ ಕೊಟ್ಟಂತಹ ದೊಡ್ಡ ಸಂಘಟನೆ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.
ಹ್ಮ್ ಹ್ಮ್
100 ವರ್ಷ ದೇಶದಲ್ಲಿ ಭಾರಿ ದೊಡ್ಡ ಬದಲಾವಣೆ ಸಂಘದಿಂದಲೇ ಆಗಿರುವಂಥದ್ದು.
ಹ್ಮ್
ಹಾಗಾಗಿ ಇನ್ನು ಮುಂದೆ ಸಂಘದ ಎಲ್ಲ ಕಡೆಗಳಲ್ಲಿ ಶಾಖೆಗಳು, ಎಲ್ಲ ಕಡೆಗಳಲ್ಲಿ ಈ ರೀತಿಯಾದಂಥ ಕಾರ್ಯಕರ್ತರು, ಪ್ರತಿ ಮನೆಯಲ್ಲಿ ಒಬ್ಬ ಸ್ವಯಂ ಸೇವಕ ಇರುವ ಹಾಗೆ ಈ 100 ವರ್ಷದಲ್ಲಿ ಕೆಲಸಗಳನ್ನು ಮಾಡುವಂಥದ್ದು ಆಗಿದೆ.
ಹ್ಮ್ ಹ್ಮ್
ಆ ರೀತಿಯಾದೊಂದು ವಾತಾವರಣ ಕೂಡ ನಿರ್ಮಾಣ ಆಗಿದೆ. ಇವತ್ತು ಸಮಾಜಕ್ಕೆ ಅನಿವಾರ್ಯ ಸಂಘ, ರಾಷ್ಟ್ರೀಯ ಸಂಘ ಅನ್ನುವಂತಹ ಮಟ್ಟಕ್ಕೆ ಸಂಘ ಬಂದು ತಲುಪಿದೆ.
ಹ್ಮ್
ಹಾಗಾಗಿ ಪರಿಣಾಮಕಾರಿಯಾಗಿ ಸಂಘದ ಕೆಲಸಗಳು ಇಡೀ ದೇಶದಲ್ಲಿ ನಡೀತಾ ಇದೆ.
ಈ 100 ವರ್ಷದ ಕಾರಣಕ್ಕಾಗಿ ಏನಾದರೂ ವಿಶೇಷ ಕಾರ್ಯಕ್ರಮಗಳು ಈ ಥರದ್ದೇನಾದರೂ ಯೋಜನೆ ಇದೆಯಾ?
ವಿಶೇಷ ಕಾರ್ಯಕ್ರಮಗಳು ಅದು ತುಂಬ ಅಂದರೆ ಹಿರಿಯರಿಂದ ನಿಶ್ಚಯಗೊಂಡು ತುಂಬ ಒಂದು ರೀತಿಯಾಗಿ ಆಗಿದೆ. ಪರ್ಯಾವರಣ ಇರ್ಬೋದು, ಪರಿಸರ ಇರ್ಬೋದು, ಅಥವಾ ನೀರಿನ ಬಗ್ಗೆ ಕಾಳಜಿ ವ್ಯವಸ್ಥೆ ಇರ್ಬೋದು, ಸ್ವಚ್ಛತೆ ಇರ್ಬೋದು, ಈ ರೀತಿಯಾಗಿ ಸಮಾಜವನ್ನು ಮೊದಲಿಂದ ಆರಂಭದಿಂದಲೂ ಈ ಪ್ರಕೃತಿಯನ್ನು ರಕ್ಷಿಸುವಂಥ ಕೆಲಸ ಮತ್ತು ಸಮಾಜವನ್ನು ಸಂಘಟನೆ ಮಾಡುವಂಥ ಈ ಎರಡನ್ನು ಕೂಡ ಸೇರಿ ಮಾಡಬೇಕೆನ್ನುವಂತಹ ಬೇರೆ ಬೇರೆ ಕೆಲಸಗಳು ಆಗ್ತಾ ಇದೆ.
ಹ್ಮ್
ಅದು ಒಟ್ಟು ಕಾರ್ಯಕರ್ತರು ಎಲ್ಲರನ್ನು ಮಾಡ್ತಾರೆ, ಸ್ವಯಂ ಸೇವಕರು ಮಾಡ್ತಾರೆ.
ಧನ್ಯವಾದಗಳು ಸರ್, ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಇದು ಇವತ್ತಿನ Nayakaru ಕಾರ್ಯಕ್ರಮ. ಇನ್ನೊಂದು ನಾಯಕರ ಜೊತೆ ಮತ್ತೆ ಭೇಟಿ ಆಗ್ತೀವಿ. ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ.